ಗುರು ಬಹಳ ಶ್ರೇಷ್ಠ ಅದನ್. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರು ಬಹಳ ಶ್ರೇಷ್ಠ ಅದಾನ. ಅಂತೆಯೇ ಎಲ್ಲ ಮಹಾತ್ಮರು ತಮ್ಮ ತಮ್ಮ ಗುರುಗಳನ್ನ ನೆನೆಸ್ಕೊಂಡೇ ಮುಂದೆ ದಾರಿ. ಇಲ್ಲಿ ಚರಿತ್ರೆ ನಾಯಕನಾಗಿರ್ತಕ್ಕಂಥ ಬಬಲಾದಿಯ ಚನ್ನವೀರ ಮುತ್ಯ ಗುರುಶಾಂತಲಿಂಗರನ್ನ ನೆನೆಲಾರದೆ ದಿವಸ ಇಲ್ಲ. ಅನೇಕ ಪವಾಡಗಳನ್ನು ಮಾಡಿರ್ತಕ್ಕಂಥ, ಭೂತ ಪಿಶಾಚಿ ಬಾನಾಮತಿ ಎಲ್ಲ ದೂರ ಮಾಡಿರ್ತಕ್ಕಂಥ ಮುತ್ಯ. ಬಹಳಷ್ಟು ಜನಕ್ಕೆ, ಬಡವರಿಗೆ, ಬಹಳ ಜನಕ್ಕೆ ಬಡವರಿಗೆ ಮದ್ವಿ ಮಾಡಕ್ಕೂ ರೊಕ್ಕ ಇಲ್ಲ ಅಂದ್ರೆ ನಿರ್ಗತಿಕ ಹೆಣ್ಣು ಮಕ್ಕಳಿಗೆ ಮದ್ವಿ ಮಾಡಿಕೊಟ್ಟ ಪುಣ್ಯಾತ್ಮ. ಯಪ್ಪ, ನನ್ನ ಮಗಳು ಮದ್ವಿ ಮಾಡ್ಬೇಕಂತೀನಿ, ನನ್ನ ಬಳಿ ರೊಕ್ಕ ಇಲ್ಲ, ಸಾಲ ಸೂಲ ಮಾಡಿ ಮದ್ವಿ ಮಾಡಬೇಕು. ಏಯ್, ಇವ್ರದೊಂದು ಹೆಸರು ಬರ್ಕೋರು, ಮತ್ತೊಂದು ಊರಿಗೆ ಹೋಗವ, ಯಾರು ಬಡವ್ರು ಅದಾರ ಅವ್ರ ಮನೆಗೆ ಹೋಗವ, ಶ್ರೀಮಂತರ ಮನೆಗೆ ಹೋಗವ ಅಲ್ಲ. ನಮ್ಮ ಬಬಲಾದಿ ಮುತ್ಯ ಶ್ರೀಮಂತರ ಮನೆಗೆ ಹೋಗವ ಅಲ್ಲ. ಶ್ರೀಮಂತರ ಮನೆಗೆ ಹೋದ್ರೂ ಕೂಡ ಅವರ ಸೊಕ್ಕನ್ನು ಅಳಿಸಿ, ಅವರ ಅಹಂಕಾರವನ್ನು ಅಳೆದು ಶಾಂತಿ ಮಾಡಿ ಬಂದವ ಬಬಲಾದಿ ಮುತ್ಯ. ಇಲ್ಲಿ ಮ್ಯಾಲ ಕೊಡ್ರಿ ಅವು, ಇಲ್ಲಿ ಬರ್ರಿ. ಕರುಣಾಮೂರ್ತಿ ಅದು. ಇವ್ರದೊಂದು ಹೆಸರು ಬರ್ಕೋ, ಯಾರ್ಯಾರು ಬಡವ್ರು ಅದಾರ ಅವ್ರವ್ರ ಮಕ್ಕಳದು ಹೆಸರು ಬರೆಸ್ಕೊಂಡು ಸಾಮೂಹಿಕ ಲಗ್ನ ಮಾಡಿ ಕೊಟ್ಟಂತ ಪುಣ್ಯಾತ್ಮ ಬಬಲಾದಿ ಮುತ್ಯ, ಬಬಲಾದಿ ಮುತ್ಯ.
ಅಂತ ಬಬಲಾದ ಮುತ್ಯನ ಪುರಾಣ ಹಚ್ಚಿರಿ. ಆದಿಶಕ್ತಿ ಅಂದ್ರೆ ಅವನಿಗ ಪಂಚಪ್ರಾಣ. ಆದಿಶಕ್ತಿಗೆ ಉಡಿ ತುಂಬೋದದ, ಉಡಿ ತುಂಬಲಿಕ್ಕ ಹೆಸರು ಬರ್ಸ್ರಿ ಯಾವುದೇರೆ ಅಂದ್ರೆ ನಿಮಗೆ ಹೆಸರು ಬರ್ಸೋದು ಆಗಲ್ಲಾಗ್ಯದ. ಇಡೀ ಜೀವನನೇ ಆದಿಶಕ್ತಿಗಾಗಿ ಮುಡುಪಿಟ್ಟ, ಇಡೀ ಜೀವನನೇ ಲೋಕ ಕಲ್ಯಾಣಕ್ಕಾಗಿ ಸಮರ್ಪಣೆ ಮಾಡಿಕೊಂಡ ಜಂಗಮ ಉತ್ತಮ. ನಾಚಿಕೆ ಬರಬೇಕು ವೀರಶೈವ ಧರ್ಮದ ಅನುಯಾಯಿಗಳಾದ ನಾವು. ಎಷ್ಟು ಕಷ್ಟಪಟ್ಟಿರ್ಬೇಕು ಪುಣ್ಯಾತ್ಮ. ಅಂತ ಪುಣ್ಯಾತ್ಮನ ಪುರಾಣ ಹಚ್ಚೀರಿ. ಆದಿಶಕ್ತಿ ಅಂದ್ರೆ ಪಂಚಪ್ರಾಣ ಅವನಿಗೆ. ನೀವು ಉಡಿ ತುಂಬ ಹೋದ್ರಿ ಅಂದ್ರೆ ನೀವು ಅನ್ಬೋದು, ನಾವೇ ರೊಕ್ಕ ಕೊಡಬೇಕು, ನಾವೇ ಉಡಿ ತುಂಬಿಸ್ಕೋಬೇಕು, ಈ ಸಮಿತಿಯವರು ಸಾಮಾನು ತರ್ತಾರ, ಅವು ನಾವು ತಂದಿವೆ, ನಮಗೆ ಉಡಿ ತುಂಬ್ತಾರ ಅಂತ ನೀವು ಅನ್ಬೋದು. ನೀವು ಅದೆಲ್ಲ ಏನು ತಿಳ್ಕೊಂಡಿರಿ ಮನಸ್ಸಿನಾಗ, ನನಗೆ ಅನ್ಸಗತ್ತದ ಹಂಗೆ. ಯಾಕಂದ್ರೆ ಇನ್ನೂ ಹೆಸರೇ ಬರ್ಸಿಲ್ಲ. ಈ ತೊಟ್ಟಲು ಎಷ್ಟು ಕಿಮ್ಮತ್ತದ ಅನ್ನೋದು ಮುಖ್ಯ ಅಲ್ಲ. ತೊಟ್ಟಲ ನೇಸರ್ಗಿ ಅಂತ ಬರ್ತದಲ್ಲಿ, ಎಲ್ಲಿ? ಗದಗ ಬಲ್ಲಿ, ಹುಬ್ಬಳ್ಳಿ ಗದಗ ಎರಡರ ನಡಬರ್ಕ ನೇಸರ್ಗಟ್ಟಿ ಅಂತ ಊರ. ಅಲ್ಲಿ ಶರಣನ ಪುರಾಣ ಹಚ್ಚಿರು. ಸ್ವಲ್ಪ ಮಹತ್ವದ ಕೇಳ್ರಿ ಜರ. ಶರಣನ ಪುರಾಣ ಹಚ್ಚಾರ ಆ ಊರ, ಈ ಊರಲ್ಲ, ನೇಸರಗಟ್ಟಿಯ ಊರೊಳಗೆ ತಾಲೂಕು ಪಂಚಾಯತಿ ಅಧ್ಯಕ್ಷ. ಅವನಿಗೆ ಗೆಸ್ಟ್ ಮಾಡ್ಯಾರ, ಮುಖ್ಯ ಅತಿಥಿ ಮಾಡ್ಯಾರ. ಅವನಿಗೆ ದೇವ್ರಂದ್ರ ಪುರಾಣ ಅಂದ್ರ ಅವನಿಗೆ ಆಗಿ ಬರ್ತಿದ್ದಿಲ್ಲ. ಎಲ್ಲೇನ ದೇವ್ರ, ನಾವಿದ್ದಾಗೆ ಎಲ್ಲ ದೇವ್ರ, ಎಲ್ಲಿ ಪುರಾಣ ಏನು? ಆದರೆ ಅಧ್ಯಕ್ಷ ಆಗ್ಯಾನ ತಾಲೂಕ ಪಂಚಾಯತಿದು. ಹ್ಯಾಂಗಾಗ್ಯಾನೋ ಗೊತ್ತಿಲ್ಲ, ಆಗ್ಯಾನ. ತಂದು ವೇದಿಕೆಗೆ ಕೂಡ್ಸ್ಯಾರ. ಅವತ್ತ ಹರಾಜ್, ಶರಣನ ಪುರಾಣ ಅವತ್ತು ಹರಾಜದ. ಇಲ್ಲಿನೂ ಕೂಡ ಲಾಸ್ಟ್ ದಿವಸ ಹರಾಜ್ ಇರ್ತದೆ ಇಲ್ಲಿನೂ.
ಸ್ವಲ್ಪ ಸಣ್ಣ ಮಾಡ್ರಿ. ಹರಾಜ್ ಇರ್ತದ, ಅಲ್ಲಿ ಹರಾಜು ನಡೆದದ. ಎಲ್ಲರೂ ಒಂದೊಂದು ಬೇಡಿಕೆ ಬೇಡ್ಲಕತ್ತಾರ. ತೊಟ್ಟಲೊಬ್ಬರ ಶರಣಂದು ಏನೇನು ಎಲ್ಲ ಪೂಜಾ ಸಾಮಾನು, ಮೇಟಿ ಗೀಟಿ ಎಲ್ಲ ಈ ಕಡೆ ನೋಡ್ರಿ, ಅವು ನಡೀತಾವ ಹಂಗೆ. ನೀವು ಆ ಕಡೆ ನೋಡಿದ್ರಿ ಅಂದ್ರೆ ನಾನು ಆ ಕಡೆ ನೋಡ್ಬೇಕಾಗ್ತದ, ನಾ ಆ ಕಡೆ ನೋಡ್ದಂದ್ರೆ ಗವಾಯಿಗಳು ಆ ಕಡೆ ನೋಡ್ಬೇಕಾಗ್ತದ, ಅವ್ರು ಆ ಕಡೆ ನೋಡಿದ್ರಂದ್ರೆ ಇವ್ರು ಈ ಕಡೆ ನೋಡ್ಬೇಕಾಗ್ತದ. ನಾವು ಹೊಸ ಮಂದಿ ನೋಡ್ದೇವು ಅಂದ್ರೆ ನಮ್ಮ ನಂದಿ ಕರ್ಬಸಪ್ಪ ನಾರಾಯಣಪುರ್ ಅವ್ರ ಕಣ್ಣು ಮುಚ್ಚಿಲ್ಲ, ಕಣ್ಣು ತೆರೆದಾರ. ಕಣ್ಣು ಮುಚ್ಚಿಲ್ಲ, ಡೀಲ ಕೊಡ್ರಿ ಹಿಂಗೆ. ಭಾರಿ ಸಿಕ್ಕಾರ್ರಿ. ಏ ತಮ್ಮ, ಚಾಕ್ಲೇಟ್ ಕೊಡ್ತೀನಿ, ಸುಮ್ಮನೆ ರೀ. ನಿಮ್ಮೆಲ್ಲರಿಗೆ ಚಾಕ್ಲೇಟ್ ತಂದೀವಿ, ಸುಮ್ಮನೆ ರೀ, ಮಾತಾಡಬೇಡ್ರಿ. ಓಯ್, ಬಾಯಿ ಬಂದ್. ದಿನ ಮಾತಾಡ್ತಿದ್ದಿಲ್ಲ, ಇವತ್ತೇ ಮಾತಾಡಕತ್ತಾವು. ಏನು ಹೇಳಕತ್ತಿದ್ದ? ಏನು ಹೇಳಕತ್ತಿದ್ರಿ? ಶರಣನ ಪುರಾಣದೊಳಗ ನೇಸರಗಟ್ಟಿಯೊಳಗ ಏನ್ ನಡೆದಿತ್ತು? ಹರಾಜ್. ಎಲ್ಲರೂ ಒಂದೊಂದು ಸಾಮಾನು ತೊಗೊಂಡ್ರು. ತಾಲೂಕ ಪಂಚಾಯತಿ ಅಧ್ಯಕ್ಷ ಆಗ್ಯಾನ, 1 ರೂಪಾಯಿ ಗವಾಯಿಗಳಿಗರೆ ಕೊಡ್ಬೇಕು. ಎಟ್ಟು ಒದರ್ತೀರಿ ಒದರ್ರಿ ನೀವು, ನಿಮ್ಗೆ ಕೊಡಲ್ಲೇ ಹೊಟ್ಟೆ ಅಂತ ಕೂತು ಬಿಟ್ಟಾನ ಹೆಂಗೆ. ಇಲ್ಲಿ ಅಲ್ರಿ, ಅಲ್ಲಿದು ಹೇಳಾಕತ್ತೀನಿ ನಾ. ಅವರು ಕೈ ಕೆಳಗಿರ್ತಾರಲ್ಲ ಊರಾಗ ಮೆಂಬರ್ಗಳು ಬಂದು ಕಿವ್ಯಾಗ ಹೇಳಿದ್ರಂತ, ನಮ್ಮ ಮರ್ಯಾದೆ ಉಳಿಸ್ರಿ, ತಾಲೂಕು ಪಂಚಾಯತಿ ಅಧ್ಯಕ್ಷರಾಗಿರಿ, ನಮ್ಮ ಸದಸ್ಯರದು ಎಲ್ಲರದು ಮರ್ಯಾದೆ ಉಳಿಸ್ರಿ, ನಮ್ಮ ಪಕ್ಷದ ಒಂದು ಕಿಮ್ಮತ್ತು ಇರಲಿ, ಏನಾರೇ ತಗೋರಿ ಹರಾಜಿನ್ಯಾಗ ಅಂತಂದ್ರು. ನೋಡ್ರಿ ಪುಣ್ಯಾತ್ಮರೇ, ಅವನಿಗೆ ಮಕ್ಕಳಿದ್ದಿದ್ದಿಲ್ಲ. ತಗೋಬೇಕಂತ ತಗೊಂಡವ ಅಲ್ಲವ, ಸುಮ್ಮ ಏನೋ ಮರ್ಯಾದೆಗಂಜಿ ಒಂದು ಕುಲಾಯಿ ಉಳ್ದಿತ್ತಂತ. ಒಂದು ಕುಲಾಯಿ, 5 ಕುಲಾಯಿದಾಗ 5 ಮಂದಿಗೆ ಒಂದೊಂದು ಕುಲಾಯಿ ಕೊಟ್ರು ಅವ್ರು ಹರಾಜ್. ಕುಲಾಯಿ ತಗೊಂಡಾನ.
800 ರೂಪಾಯಿ ಬೆಲೆ ತಾಕ್ತಕ್ಕಂಥ ಕುಲಾಯಿ ತಗೊಂಡು ಕಿಸ್ತಾಗ ಹಾಕೋಣ, ನೀರು ಸೆಟ್ ಕಿಸ್ತಾಗ ಹಾಕೊಂಡು ಮನೆಗೆ ಹೋದ. ಹೆಂಡತಿಗೆ ಭಾಳ ಆನಂದ ಆಗಿತ್ತು. ಎಂದೂ ಪುರಾಣಕ್ಕೆ ಹೋಗಲಾರ್ದ ನನ್ನ ಯಜಮಾನ ಇವತ್ತು ಪುರಾಣಕ್ಕೆ ಹೋಗ್ಯಾನ, ಗುಡಿಗೆ ಹೋಗ್ಯಾನ ಅಂದ್ರೆ ಭಾಳ ಸಂತೋಷ, ಭಾಳ ಭಕ್ತಿವಾನ್ ಇದ್ದಳು ಹೆಣ್ಮಗಳು. ನಿಮ್ಮಪ್ಪಲೆ ನೀವು ಭಾಳ ಭಕ್ತಿವಾನ್. ಭಾಳ ಭಕ್ತಿವಾನ್ ಇದ್ದಳು. ಮನೆಗೆ ಹೋದ ತಕ್ಷಣನೇ ಕೇಳಿದಳು, ರೀ ಪುರಾಣಕ್ಕೆ ಹೋಗಿರಿ, ಏನ್ ನಡೀತು ಅಲ್ಲೆಲ್ಲ, ಪುರಾಣದೊಳಗೆ ಏನು ಹೇಳಿದ್ರು? ಏ ಅದೇನು ಹೇಳ್ತಾರೆ ನಡಿ, ಅದೇನೋ ಹರಾಜು ಮಾಡಿದ್ರು, ಇದೇನೋ ಕೊಟ್ಟರು ನೋಡಿ ತಗೋ ಅಂತೇಳಿ ಶರಣನ ಪುರಾಣದಾಗ ತಗೊಂಡಿರ್ತಕ್ಕಂಥ, ಶರಣ ಆಡಿರ್ತಕ್ಕಂಥ ತೊಟ್ಟಿಲ್ದು ಕುಲಾಯಿ ಹಿಂಗೆ ಬಿಸಾಡ್ದ, ಹಿಂಗೆ ಒಕಾಟದ, ಹಿಂಗೆ ಒಗದ. ಅದು ಹೋಗಿ ಅಕ್ಕಿನ ಶರಗಿನ ಉಡ್ಯಾದಾಗ ಹೋಗಿ ಬಿತ್ತರಿ. ಅದು ಬಹಳ ಹುಷಾರಿ ಹೆಣ್ಮಗಳಿದ್ದಳು. ಉಡ್ಯಾದಾಗ ಬಿದ್ದದ ಅಂದ್ರ ಶರಣ ನಮ್ಮ ಮನೆಗೆ ಬಂದಾನ ಅಂತ ತಿಳ್ಕೊಂಡಳು. ಯಾವಾಗ ಶರಣ ನಮ್ಮ ಮನೆಗೆ ಬಂದಾನ ಅಂದ್ರ ನಮಗ ಶುಭಯೋಗ ಅದ ಅಂತ ಹೇಳಿ ಒಯ್ದು ಜಗಲಿ ಮ್ಯಾಲ ಪೂಜಾ ಮಾಡಿ ಇಟ್ಟು, ದೀಪ ಹಚ್ಚಿ ಪೂಜಾ ಮಾಡಿಟ್ಟು ನಮಸ್ಕಾರ ಮಾಡಿ ಮಲ್ಕೊಂತಾಳೆ. ಅವಾಗ 3 ತಿಂಗಳ ಆದ ಬಳಿಕ ಗರ್ಭ ನಿಂದಿರ್ತದೆ. ಆಕೆಗೆ ಪಕ್ಕಾ ಗೊತ್ತ ರೀ, ನೀವು ಕುಲಾಯಿ ತಂದಿದಕ್ಕ ನಮಗ ಶುಭ ಸಂಕೇತ ಅದ ಅಂತ ಹೇಳಿನಲ್ರಿ. ನೋಡ್ರಿ, ಮುಂದ ಗಂಡಸ ಮಗ ಆಗ್ತದೆ. ಅವ ಚಾಲೆಂಜ್ ಮಾಡ್ತಾನ, ಹೌದು ನಾ ತಂದಿದ್ದಕ್ಕೆ ನಿನ್ನ ಗರ್ಭ ನಿಂತದ ಅಂತ ನೀ ಹೇಳ್ತಿ, ಅದು ಗಂಡಸ ಮಗನೇ ಹುಟ್ಟಬೇಕು ಅಂದಾಗ ನಾ ಶರಣನ್ ಕರೆಕ್ಟ್ ಅದ ಅಂತ ತಿಳ್ಕೊಂತೀನಿ. ಮುಂದೆ ಗಂಡು ಮಗನೇ ಹುಟ್ಟತದ. ಅವ ಇವತ್ತು ಬೆಂಗಳೂರದೊಳಗೆ ಸಾಫ್ಟ್ವೇರ್ ಇಂಜಿನಿಯರ್ ಅನ್ನ, ಅವನ ಹೆಸರು ಶರಣ ಬಸಪ್ಪನೇ ಅಂತ ಇಟ್ಟಿದ್ದಾರೆ.
ಜಾತ್ರೆಗೊಮ್ಮ ಅಲ್ಲಿಂದ 5 ಚೀಲ ಸಕ್ಕರೆ ತರ್ತಾನೆ. ಅಂದು ತಾಲೂಕ ಪಂಚಾಯತ್ ಅಧ್ಯಕ್ಷ ಇದ್ದಾವ ಕೋಟ್ಯಾನುಗಟ್ಲೆ ದೊಡ್ಡ ಶ್ರೀಮಂತನಾಗಿ ನೇಸರಗಟ್ಟಿಯೊಳಗೆ ಶರಣ ನಿಲಯ, ಶರಣಂದೇ ಎಲ್ಲ ಏನೇನು ಕೆಲಸ ಮಾಡ್ತಾನೆ ಎಲ್ಲ ಶರಣಂದೇ ಎಲ್ಲ. ನಾ ಯಾಕೆ ಹೇಳಕತ್ತೀನಿ, ಒಂದು ಕುಲ ಇಟ್ಟು ಕೆಲಸ ಮಾಡ್ಯದ. ಕುಲ ಎಟ್ರದದ ರೀ, ಜಾತ್ರೆಗೆ ಹೋಗ್ತಂದ್ರಿ ಅಂದ್ರೆ ಒಂದು 10-20 ರೂಪಾಯಿಗೆ ಸಿಗ್ತದ. ಒಯ್ದು ಮನ್ಯಾಗ ಒಯ್ದು ಇಡ್ರಿ ನೋಡಮ್, ಅದಕ್ಕೆ ಪೂಜೆ ಮಾಡ್ರಿ ನೋಡಮ್. ತರ್ತೀರಿ ಏನು ಜಾತ್ರೆ ಅಂದ್ ಹೋಗಿ ಹೋಗಿ ಜಾತ್ರೆ ಸಾಮಾನ್ಯ ಮೂಲ್ಯಾಗ ಗುಡಿಯನ ಸಾಮಾನ್ಯ ಹಂಗಿಲ್ಲ. ಅದಕ್ಕೆ ಹೇಳಾಕತ್ತೀನಿ, ಉಡಿ ತುಂಬುದ್ರಿ ಅಂದ್ರೆ ಬಬಲಾದಿ ಮುತ್ಯಾಗ ಏನೂ ಸಂತೋಷ ಇಲ್ಲ. ನೀವು 250 ರೂಪಾಯಿ ನಾನೇ ಹೇಳಿನ ಅವ್ರಿಗೆ, ಅವ್ರು ನನಗೆ ಹೇಳಿಲ್ಲ. ನಾ ಒಂದೊಂದು ತೌಲಿ ಹರಾಜು ಮಾಡೀನ್ರಿ. ಮಿರಿಗಿ ಅಂತ ಬರ್ತದೆ, ಕಣ್ಣಿ ಮಿರಿಗಿ. ಕಣ್ಣಿ ಮಿರಿಗಿ ಒಳಗೆ 92,000 ರೂಪಾಯಿಗೆ ತೊಟ್ಟಲು ಹೋಗ್ಯದ. ಎಲ್ಲ ಲಿಂಗನ ಪುರಾಣ ಆ ಹುಟ್ಟಿದ ಊರದು. ಯಾಕೆ ಹೇಳಕತ್ತೀನಂದ್ರೆ, ಯಾವ ದೇವ್ರಿಗೆ ಏನು ಸಂತೋಷ ಆಗ್ತದ ಅದೇ ಮಾಡಿಸ್ಬೇಕು. ಅಂದ್ರೆ ಸಂತೃಪ್ತಿಯಾಗಿ ನೀವು ಆಶೀರ್ವಾದ ಪಡಿತೀರಿ. ಬಬಲಾದಿ ಮುತ್ಯಾಗ ಉಡಿ ತುಂಬಿದ್ರೆ ಭಾಳ ಸಂತೋಷದ. ಬಬಲಾದಿ ಮುತ್ಯಾಗ ಸಂತೋಷ ಆಯ್ತಂದ್ರೆ ಒಳಗಿರ್ತಕ್ಕಂಥ ಚನ್ನಮಲ್ಲೇಶ್ವರಗ ಸಂತೋಷ ಆಗ್ತದ. ದಯಮಾಡಿ ಉಡಿ ತುಂಬಲಕ್ಕೆ ಇವತ್ತು ಹೆಸರು ಬರ್ಸಲೇಬೇಕು ನೀವು. ಯಾಕಂದ್ರೆ ಕಮಿಟಿಯವ್ರು ನನಗೆ ಹಿಂಗೆ ನೋಡ್ಲಕತ್ತಾರ, ಏನ್ರಿ ನೀವು ವರ್ಷಿಗೆ ಆ ಸುಡಿ ತುಂಬಿನ ಈ ಸುಡಿ ತುಂಬಿನ ಅಂತೀರಿ, ಹೆಸರೇ ಬರ್ಸಲಾಗ್ಯಾರ. ಇವತ್ತು ಹೆಸರು ಬರ್ಸ್ಬಿಡ್ರಿ ಹೊಸ ಮಂದಿ, ನಾಳೆಗೆ ರೊಕ್ಕ ನಾಳೆಗೆ ತಂದು ಕೊಡ್ರಿ, ಹೆಸರು ಬರ್ಸ್ ಹೋರಿ. ಯಾಕೆ ಹೇಳಕತ್ತೀನಿ ಅಂತಂದ್ರೆ, ಇದು ಚನ್ನಮಲ್ಲೇಶ್ವರ ಜಾತ್ರಿ ಎಷ್ಟ್ ದಿನ ಪುರಾಣ ಹಚ್ಚದ್ರಿ ಹೆಂಗೆ? ಪುರಾಣ ಎಷ್ಟು ದಿನ ಹಚ್ಚಾರ ಅನ್ನೋದು ಮುಖ್ಯ ಅಲ್ಲ, ಪುರಾಣದಿಂದ ನಾವೇನು ಬದಲಿ ಆಗ್ಯದ ಅನ್ನೋದು ಮುಖ್ಯ. ಒಬ್ಬನಿಗೆ ಪುರಾಣ ಅಂದರೆ ಭಾಳ ಅಲರ್ಜಿ ಅಂತ್ರಿ. ಏನು ಪುರಾಣ ಕೇಳ್ತೇವ ಮಾರಾಯ, ನಮ್ಮ ಮನೆಗೆ ಇಂಥ ದೊಡ್ಡ ಪುರಾಣದ, ನಮ್ಮ ಮನೆಗೆ ನಡೆದ ಜಗಳ, ಅಣ್ಣ ತಮ್ಮದೇರ್ ಜಗಳ, ಮಕ್ಕಳ ಮಾತು ಕೇಳಲಾಗ್ಯಾವ, ಹೆಂಡತಿ ಮಾತು ಕೇಳಲಾಗ್ಯಾಳ. ಇದು ಪುರಾಣ ಬಿಟ್ಟು ಆ ಪುರಾಣ ಕೇಳಕೋತ ನೀವು. ಅದೇನು ಹೇಳ್ತಾನೆ ಪುರಾಣ ಪುರಾಣ ಹೈರಾಣ, ಕೀರ್ತನ ಚೀರ್ತನ, ಏನು ಪುರಾಣ ಅಂತಿದ್ನಂತ. ಹೆಂಡತಿ ಬೈದಳು. ಅವ ಬರೇ ಟಿವಿ ಮುಂದೆ ಕೂತು ಚಾನಲ್ ಚೇಂಜ್ ಮಾಡ್ಕೋತ ಕೂತಿದ್ದ, ಹಿಂಗ ಹಿಂಗ ಹಿಂಗ. ಒಂದೇ ಹಚ್ಚಂಗಿಲ್ರಿ ಅವರು. ಹಿಂಗೆ ಬರೋಣ ಅಡ್ವರ್ಟೈಸ್ ಬರೋಣ ಮತ್ತೊಂದು ಚಾನಲ್, ಮತ್ತೊಂದು ಅಡ್ವರ್ಟೈಸ್ ಬರೋಣ ಮತ್ತೊಂದು ಚಾನಲ್. ಹೆಂಡತಿ ಬೈದಳು, ಇಲ್ಲಿದ ಅಲ್ರಿ ಆ ಕಡದು, ಏನು ಬರೇ ಟಿವಿ ನೋಡ್ಕೋತ ಕೂಡ್ತಿಯಲ್ಲ, ಚನ್ನ ಮಲ್ಲೇಶ್ವರ ಮಠದಾಗ ಪುರಾಣ ಹಚ್ಚಾರ, ಎಷ್ಟು ಚಂದ ಪುರಾಣ ನಡೆದದ, ಹೋಗಿ ಕೇಳಕ್ ಬರ್ಲೇನ್? ಹಿಂಗ ಅಂದ. ಅಂದು 30 ರೊಟ್ಟಿ ಉಂಡ. ಎಟ್ರಿ? 30. ನಮ್ಮ ಕಡೆಗೆ 30ರ ಮ್ಯಾಲೆ ಉಣ್ತಾರ. ಯವ್ವ, ಆ ಕಡೆ ಬೀಗಸ್ತಾನ ಮಾಡಬಾರ್ದು. ಹ್ಞೂ, ನಮ್ಮಲ್ಲಿಗೆ ಬಂದಾಗ 30 ರೊಟ್ಟಿ ಮಾಡಿ ಹಾಕ್ಬೇಕಾತು. 30 ರೊಟ್ಟಿ ಉಂಡಾನ, ಎಷ್ಟು ಬಗೋಣಿ ಅನ್ನ, ಒಂದು ಜಗ್ ಮೊಸರ. ಉಂಡು ಪುರಾಣಕ್ಕೆ ಬಂದಾನ. ಈ ಕಡೆ ಗಂಡಸು ಮಕ್ಕಳು ಕುಂತಾರ, ಈ ಕಡೆ ಹೆಣ್ಮಕ್ಳು ಕುಂತಾರ. ನೋಡಿ, ಪುರಾಣಕ್ಕೆ ಬಂದು ಕುಂತಾರ, ಅವನು ಬಂದು ಕುಂತಾನ. ಗಂಡಸು ಮಕ್ಕಳು ಕುಂತಲ್ಲಿ ಬಂದು ಹಿಂದೆ ಕುಂತ. 30 ರೊಟ್ಟಿ ಉಂಡು ಬಂದಾನ್ರಿ, ಅನ್ನ ಮೊಸರದು ಉಂಡು ಬಂದಾನ, ನಿದ್ದಿ. ನಾ ಕೈ ಬೀಸಿ ಕೈ ಬೀಸಿ ಪುರಾಣ ಹೇಳಕತ್ತಿದ್ದೆ. ನಿದ್ದಿ ಬರಾಕತ್ತದ. ಹಿಂಗೆ ಮಾಡಿ, ಏಯ್, ಪುರಾಣದಾಗ ಕೂತ್ ನಿದ್ದೆ ಬರ್ತಾನೆ ಮುಂದಾಗ. ಮತ್ತೆ ಮುಂದೆ ಬಂದು ಕುಂತ, ಮತ್ತು ಅವನು ಬೈದ, ಅರುವದ ನಿನಗ, ನಡೆ ಕಡೆ ಮುಂದೆ ನಡಿ, ನಡಿ ಹೋಗ್, ನಡಿ ನಡಿ. ನಿನಗಲ್ಲ, ಅಲ್ಲಿ ಬೈಲಿಗತ್ತಾರ, ಇಲ್ಲಿ ಬೈಯಲ್ಲಿ, ಇಲ್ಲಿ ಚಲೋ ಅದು. ಬಂದು ಮುಂದೆ ಬಂದು ಕೂತ, ಸಲ ಮುಂದಕ್ಕೆ ಬಂದು ಕೂತ, ಹಿಂಗೆ ಕೂತ, ಈ ಸಲ ನಿದ್ದೆ ಮಾಡಬಾರ್ದು ಈ ಸಲ. ಪಿಳಿ ಪಿಳಿ ಕಣ್ಣು ಬೀಳಗತ್ತ. ಅದೇ ಹೆಂಗೆ ಕೇಳ್ತದ್ರಿ ನಿದ್ದಿ? ನಿದ್ದಿ ಬಂತು ಅಂದ್ರ ನಿದ್ದೆ ಬಂದವ್ರಿಗೆ ಸುದ್ದಿ ಹೇಳಬಾರ್ದಂತ.
ಮುಂದೆ ಬಂದು ಕುಂತ, ಮುಂದೆ ಬಂದು ಕುಂತಾನ. ಅವಾಗ ನಿದ್ದಿ, ನಿದ್ಯಾಗ ಕನಸ್. ಎಲ್ಲಿ ಕುಂತಾನ್ರಿ? ಪುರಾಣದಾಗ ಕುಂತಾನ. ಏಯ್, ಆ ಹುಡುಗರು ಬೆದರ್ಸ್ರಿ ಕಡಿಲ್ಲ, ಆ ಕಡೆ ಹಿಂದೆ ಕಳಿಸ್ರಿ ಕಡೆ. ನಡಿ ಒಳಗೆ ನಡಿ. ಮಕ್ಕಳವ ಸಣ್ಣ ಹಂಗೆ ಮಾಡವಿರು. ಆಕಡಿಕಿ, ತೂಕುಡಿಕಿ, ಬ್ಯಾಸರಿಕಿ ಎಲ್ಲ ಎಲ್ಲಿ ಬರ್ತಾವ ಅಂದ್ರೆ ಪುರಾಣದಾಗೆ ಬರ್ತಾವ. ಒಡ್ಮುರ್ಕಿ ಹಿಂಗೆ ಒಡ್ಮುರ್ ಎಲ್ಲ ಎಲ್ಲಿ ಬರ್ತಾವ ಅಂದ್ರೆ ಪುರಾಣದಾಗೆ ಬರ್ತಾವ. ಅದೇ ನಿನ್ನೆ ಭರತನಾಟ್ಯ ಮಾಡ್ಲಕತ್ತೀರಿ ನೋಡ್ರಿ, ಎಲ್ಲ ಹೋಗ್ಯಾವ. ಹಾಂ, ಅದು ಹಿಂಗೊಂದು ಕಾಲ, ಹಿಂಗೊಂದು ಕಾಲ, ಎಷ್ಟು ಕಲಾ ಇದ್ದಿರ್ಬೇಕು. ಮುಂದೆ ಬಂದು ಕುಂತ ನಿದ್ದಿ ಬಂತು. ನಿದ್ಯಾಗ ನಾಗರ ಪಂಚಮಿಗೆ ಹೆಣತಿ ಉಂಡಿ ಮಾಡ್ಯಾಳ. ಹೆಸರಿನ ಉಂಡಿ, ರವಾದುಂಡಿ, ಒಂದು ಉಂಡಿಯ ಎರಡು, ಅನೇಕ ಥರದ ಉಂಡಿಗಳನ್ನು ಮಾಡಿದ. ಪುರಾಣದಾಗ ಕುಂತಾನ, ಆ ಅಂತಾನ ಬಾಯಿ ತೆರೆದು. ಆ ಅಂದಾಗ ಒಂದೊಂದು ಉಂಡಿ ಬಾಯಾಗ ಇಡ್ತಿದ್ದಳು ಹೆಂಡತಿ. ಈ ಪುರಾಣ ಕುಂತವ್ರಂದ್ರೆ ಇದು ಆ ಯಾಕೆ ಅಲ್ಲಗತ್ತದ? ಆ ಅಂದಾಗ ಮತ್ತೊಂದು ಉಂಡಿ, ಆ ಅಂದಾಗ ಮತ್ತೊಂದು ಉಂಡಿ ಇಡೋರು. ಆ ಆ ನಾ ಮಾಯಿಗೆ ತಿಂದಿನ. ಮತ್ತೆ ಮುಂದೆ ಕುಂತವನು ತಲೆಯಾಗ ಒಂದು ವಾಳ ಇತ್ತು. ಅದು ಉಂಡಿ ಏಟಿತ್ತು, ಅಟ್ಟೆ ಇತ್ತು. ಆ ಆ ಅಂಥೇಳಿ ಅವನು ವಾಳನೆ ಕರ್ಕೊಂಡು ತಿಂದು ಪೂರ ರಕ್ತ ಮಾಡಿಬಿಟ್ಟ. ಅವಾಗ ನಾ ಹೊಡಿ, ನೀ ಹೊಡಿ, ಹೊಡಿಬ್ಯಾಡೋ ಯಪ್ಪ. ಅವ ವಾಳ ಇದ್ದವಂತಾನ, ಇದಕ್ಕೆ ರೊಕ್ಕ ಭಾಳ ಖರ್ಚು ಮಾಡೀನಿ, ಆಪರೇಷನ್ ಇಲ್ಲದೆ ಪೂರಾ ಸಾಫ್ ಮಾಡ್ಯಾನ, ಧನ್ಯವಾದಗಳು ಹೇಳ್ಬೇಕು ಅವನಿಗೆ, ಹೊಡಿಬ್ಯಾಡ್ರಿ. ಹಾಂಗೆ ಹೆಂಡತಿ ಮಾತು ಕೇಳಿ ಬಂದು ಪುರಾಣಕ್ಕೆ ಬಂದು ವಾಳ ತಿಂದಂಗ ಅಲ್ಲ ಪುರಾಣ.
ಭಕ್ತಿಯಿಂದ ಬಾ. ಹವಾ ಮಲ್ಲಿನಾಥ್ ಮುತ್ಯ ಬೋರ್ಡ್ ಹಾಕಿದ್ನಂತ ಮಹಾರಾಷ್ಟ್ರದೊಳಗೆ. ಹಿಂಗೆ ಬೋರ್ಡ್ ಹಾಕ್ಯಾನ ಅಲ್ಲಿ ಅಲ್ಲಿ ಅಲ್ಲಿ, "ಭಕ್ತಿ रहे तो रुकना, नहीं तो सीधा चले जाना." ಏನಂದನ್ರಿ? ಭಕ್ತಿ ಇದ್ರ ಒಳಗೆ ಬಾ. ನಮ್ಮ ಅಜ್ಜವ್ರು ಹೆಂಗೆ ಮಾಡ್ಯಾರ ಗದಗನ್ಯಾಗ ನಮ್ಮ ಗುರುಗಳಂದ್ರೆ, ಲಿಂಗವಿಲ್ಲದವರಿಗೆ ಪ್ರವೇಶ ಇಲ್ಲ. ಲಿಂಗ ಇದ್ರ ಒಳಗೆ ಬಾ, ಲಿಂಗ ಇದ್ದಿದ್ದಿಲ್ಲ ಅಂದ್ರೆ ಹೊರಗೆ ನಡಿ. ನಮ್ಮ ಅಜ್ಜವ್ರು ಉಡಿ ತುಂಬಿದ್ರೆ ಪುರಾಣಕ್ಕೆ ಬರ್ರಿ. ಯವ್ವ, ಬಂದು ನಾಳೆಗೆ ಬರೋದು ಬಿಟ್ಟಿರಿ. ಹಂಗೇನಿಲ್ಲ, ನಾ ಒತ್ತಿ ಒತ್ತಿ ಯಾಕೆ ಹೇಳಕತ್ತೀನಂದ್ರೆ, ಬಬಲಾದಿ ಮುತ್ಯವರು ಒಂದು ದಿನ ಜಾತ್ರೆ ಕರ್ಕೊಂಡು ಹೋಗ್ಯಾರ ಮುತ್ಯವ್ರಿಗೆ. ಎಲ್ಲಿಗೆ ಹೋಗ್ಯಾರ ಬಬಲಾದಿ ಮುತ್ಯವ್ರು ಅಂದ್ರೆ ಕಣ್ಣೂರ್ಕ್. ಕಣ್ಣೂರು ಗೊತ್ತದಿಲ್ರಿ? ಕಣ್ಣೂರು ಇಲ್ಲೇ ಬರ್ತದ ನಿಮ್ಮ ಸುತ್ತಮುತ್ತೆ, ಕಮಲಾಪುರ ಬಲ್ಲಿ ಎಲ್ರಿ? ಕಣ್ಣೂರು ಗ್ರಾಮಕ್ಕ ಮಲ್ಲಿಕಾರ್ಜುನ ಗುಡಿ ಅದ ಅಲ್ಲಿ. ಆ ಮಲ್ಲಿಕಾರ್ಜುನ ಗುಡಿ ಜಾತ್ರಿ ತೇರು ಎಳೆಯೋದು. ಆ ತೇರ ಅಮೃತ ಹಸ್ತ ಹಚ್ಚಿ ಇವ್ರಲಿಂದೆ ತೇರು ಎಳಿಬೇಕು, ಇವ್ರಿಗೆ ಕರ್ಕೊಂಡು ಹೋಗ್ಬೇಕಂತ ಬಬಲಾದಿಗೆ ಬಂದಾರೆ. ಆ ಊರಾಗ ಒಬ್ಬವ ಬಾನಮತಿ ಮಾಡ್ಸಾವ. ಚಾಡಿ ಅಂತೀರಿ ಏನು? ಮಕ್ಕಳು ಮಂದಿ ಕಾಣ್ತಾರೆ ಈ ಕಡೆ ಮಾಡ್ಸೋರು, ಯಾಕಂದ್ರೆ ಎಲ್ಲ ಪೌಡ್ನಾಗ ಅವೇ ಹೊಂಟವ್. ಅವ ಏನು ಮಾಡ್ಯಾನ, ಈ ಮುತ್ಯನ ಬಲಿ ಏಟ್ ಶಕ್ತಿ ಅದ ನೋಡಮ್, ಇದು ತೇರು ಎಳಿಲಾರ್ದಂಗೆ ನಾ ಮಾಡ್ತೀನಿ, ಅವ ಎಳಿಲಿ, ಗಾಲಿನೇ ಮುಂದಕ್ಕೆ ಹೋಗಬಾರ್ದು, ಇಲ್ಲೇ ಕುಂತಲ್ಲೇ ನಾನು ನಿಂದಿರಿಸ್ತೀನಿ. ಏನು ಅವನ ಬಲಿ ಶಕ್ತಿ ಅದ, ಏನು ನನ್ನ ಬಲಿ ಶಕ್ತಿ ಅದ ಅಂತ ಅವನ ಹೆಸರನ್ನು ಹೇಳ್ಯಾರ ಇದ್ರಾಗ ಪುರಾಣದಾಗ, ಕಾಶಿನಾಥ್ ಅಂತ. ಮುತ್ಯ ಬಿಟ್ಟಿಲ್ಲ, ಅಟ್ ಸಲ್ಡ ಹಿಡ್ಕೊಂಡೇ ಬಂದ. ಏ, ಇಲ್ಲಿ ಅನ ನೋಡ, ಅವ ಕರ್ಕೊಂಬರ್ರಿ ಅಂತ ಹೇಳಿ ಹೆಸರಕ್ಕೆ ಸಾಥ್ ಹೇಳಿ ಅವನಿಗೆ ಕರ್ಸ್ಯಾರ. ಕಾಶಿನಾಥನವ ಮಲ್ಲ ಇಂದ ತೇರು ಎಳಿಬಾರ್ದು, ಎಳಿಗೊಡ್ಸಲ್ಲ ಅಂತ ಹೇಳಂದಾಗ ಇದು ಕಣ್ಣೂರಾಗ ನಡೆದ ಘಟನೆ. ಮುತ್ಯಾರು ಕರ್ಲಿಕ್ಕೆ ಹೋಗ್ಯಾರ. ಮುತ್ಯಾರು ಮಠದಾಗ ಒಳಗೊಮ್ಮೆ ಹೋಗ್ತಾರ, ಹೊರಗೊಮ್ಮೆ ಬರ್ತಾರ. ಬಬಲಾದಿ ಮಠದಾಗ ಮುತ್ಯಾರು ಜಲ್ದಿ ತಯಾರಾಗಲ್ಲಾಗ್ಯಾರ. ಕರ್ಲಿಕ್ಕೆ ಹೋದವ್ರು ಒಳಗೊಮ್ಮೆ ಹೋಗ್ತಾರ, ಹೊರಗೊಮ್ಮೆ ಬರ್ತಾರ. ನಮಗೆ ತೇರಿನ ಟೈಮ್ ಆಗಲ್ಕತ್ತು, ಜಲ್ದಿ ನಡ್ರಿ ಅಂತ ಹೇಳಿ. ಯಾಕಾಗಲ್ಲ ಅಂತ ಒಳಗೆ ಹೋದ್ರು, ಅಂಗಿ ಹಾಕ್ಕೊಂಡ್ರು. ಏ ಅಂಗ್ಯಾಗ ಏನೋ ಚುಚ್ಚುಗತ್ತದೋ ಅಂದ್ರಂತ. ಈ ಅಂಗಿ ಕಳಿತೀನಿ, ಮತ್ತೊಂದು ಅಂಗಿ ಹಾಕೊಂಬರ್ತೀನಿ, ಇದು ಅಂಗಿ ಚುಚ್ಚಾಕತ್ತದ. ಮತ್ತೊಂದು ಅಂಗಿ ಹಾಕೊಂಬರ್ತಾರ, ಮತ್ತೊಂದು ಅಂಗಿ ಹಂಗನು ಚುಚ್ತದ. ಯಾಕೋ ನಿಮ್ಮ ಮಲ್ಲಿಕಾರ್ಜುನ ನನಗೇನು ಕರೆಸ್ಬೇಕಂತಾನ ಏನು ಬ್ಯಾಡತ್ತಾನ? ಅಂಗಿ ಕಳಿತೀನಿ, ಮತ್ತೆ ಅಂಗಿ ಚುಚ್ಚದ ಚುಚ್ಚಗತ್ತಾವ. ಎಟ್ಟಿದಿರ್ಬೇಕ್ರಿ ಅವ್ರ ಬಲ್ಲಿ ಶಕ್ತಿ, ಬಾನಾಮತಿ ಮಾಡೋರ್ ಬಲ್ಲಿ. ಮಹಾತ್ಮರಿಗೂ ಬಿಟ್ಟಿಲ್ಲ ಅಂದ್ರೆ ನಮ್ಮ ನಿಮ್ಮಂಥವ್ರಿಗೆ ಬಿಡ್ತಾರ್ರಿ? ಉದ್ಧಾರ ಆಗಲ್ಲ ಅವರು, ಹಾಳಾಗಿ ಹೋಗ್ತಾರ, ಸರ್ವನಾಶ ಆಗಿ ಹೋಗ್ತಾರ, ವಂಶ ಇಲ್ಲಾರ್ದಂಗಾಗಿ ಹೋಗ್ತಾರ. ಮಾಡಿಸ್ಬಾರ್ದು, ಒಬ್ಬರಿಗೆ ತ್ರಾಸ ಕೊಡಬಾರ್ದು. ಪರಿಶುದ್ಧ ಮನಸ್ಸ, ಪರಿಶುದ್ಧ ಸಂಸಾರ, ಒಬ್ಬರಿಗೂ ಯಾರಿಗೂ ತ್ರಾಸ ಮಾಡ್ಲಾರ್ತಕ್ಕಂಥ ಹೃದಯಕ್ಕೆ ಹಂಗೆಲ್ಲ ಮಾಡಬಾರ್ದು, ಕೆಟ್ಟದು ಮಾಡಬಾರ್ದು. ಮುತ್ಯ ಗಾಡೆ ಕೂತು ನಡೆದ, ಕಣ್ಣೂರ್ಗೆ ಹೋದ. ರುಮಾಲ್ ಸುತ್ತಕೊಂಡಿದ್ದ, ಹಸಿರು ರುಮಾಲ್, ಕಂಬಳಿ ಹೆಗಲಿಗೆ, ಕೈಯಾಗ ಬೆತ್ತ, ಕುಂತು ದರ್ಶನ ಕೊಡಾಕತ್ತಾನ. ಯಪ್ಪ ತೇರು ಟೈಮ್ ಆಗ್ತದೆ, ಇನ್ನೊಂದು ಜರ ತಡಿ. ತೇರು ಎಳೆಯದ ಸಮಯ ಯಾವಾಗ ಬರ್ತದ ಅನ್ನೋದು ನಾ ಹೇಳ್ತೀನಿ, ಜರ ತಡಿ ಅಂತಾನ ಮುತ್ಯ. ಪುರವಂತರು ಬಂದಾರ, ಗುಗ್ಗುಳು ಬಂದಾವ, ಕೊಂಬ ಬಂದಾದ, ತನಾರ್ತಿ ಬಂದಾದ, ಪಲ್ಲಕ್ಕಿ ನಂದಿಕೋಲ ಎಲ್ಲ ತಯಾರಾಗಿ ನಿಂತಾವ. ತೇರು ಎಳಿಬೇಕು. ಬರ್ರಿಯಪ್ಪ ತೇರು ಎಳಿ. ಜರ ನಿಂದ್ರು ಕಾಕ, ಮಾಮ, ಅಣ್ಣ.
ಮಹಾತ್ಮರು ಎಲ್ಲಿ ಹೋಗ್ತಾರ, ಒಂದು ಪವಾಡ ಮಾಡೇ ಬರ್ತಾರ ಅವರು. ಇಲ್ಲಿ ಬಬಲಾದಿ ಮುತ್ಯ ಕಣ್ಣೂರ್ಗೆ ಹೋಗ್ಯಾನ. ಅಲ್ಲಿ ಆ ತೇರು ಎಳಿಲಾರ್ದಂಗ ಬಾನಾಮತಿ ಮಾಡ್ಸ್ಯಾನ ಕಾಶಿನಾಥ್. ಕಾಶಿನಾಥ್ ಅಲ್ಲದು, ನಾರುವ ನಾಥ. ಹೋದ್ರಂತ ಕರ್ಲಿಕತ್ತಣ ಹೋದ್ರು ಬಬಲಾದಿ ಮುತ್ತೆಯವರು. ಏ ಅವ ಮನ್ಯಾಗ ಕುಂತು ಗೊಂಬೆ ಆಟ ಆಡ್ಲಕತ್ತಾನ, ಅವನಿಗೆ ಹಿಡ್ಕೊಂಡು ಬರ್ರಿ, ಅವ ಬರತನ ತೇರೆಳಂಗಿಲ್ಲ ಅಂತ ಮನುಷ್ಯರು ಕೊಟ್ಟು ಇವ್ರಿಗೆ ಕರ್ಲಿಕ್ಕ ಗುಡಿಯವ್ರು ಬಂದಾರ, ಅವನಿಗೆ ಕರ್ಕೊಂಡು ಬರ್ರಿ, ಅವ್ನು ಹಿಡ್ಕೊಂಡು ಬರ್ರಿ ಅಂದ್ರಂತ. ಅವನು ಎಲ್ಲ ಸಾಮಾನುಗಳು ಏನೇನವ ಎಲ್ಲ ತೊಗೊಂಡು ಬರ್ರಿ ಅಂದ್ರಂತ. ಕರ್ಕೊಂಡು ಬರ್ತಾರೆ ನೋಡ್ರಿ, ಇಲ್ಲಿದೆ ಹೇಳ್ತಾರೆ ಅಡ್ರೆಸ್ ಅವರು, ಇಂತಲ್ಲಿ ಕೂತು ಮಾಡ್ಸಾಕತ್ತಾನವ, ಕರ್ಕೊಂಡು ಬರ್ರಿ ಅವನಿಗೆ ಅಂದ್ರೆ ಅವನಿಗೆ ಹೋಗಿ ಹಿಡ್ಕೊಂಡು ಬಂದರು. ತಪ್ಪಾಗ್ಯದ ಅಂಥೇಳಿ ತೇರಿಗೆ ನಮಸ್ಕಾರ ಮಾಡಿಸಿ ಅವನು ಗೊಂಬಿ ಗಿಂಬಿ ಎಲ್ಲ ತೇರ್ನ್ಯಾಗ ಹಾಕಿ ತೇರು ಎಳಿತಾನೆ ಬಬಲಾದಿ ಮುತ್ಯ. ಕಣ್ಣೂರು ತೇರ ಇದು, ಹೊಸ ತೇರು ಮಾಡಿಸಿದ ತೇರ. ಒಂದು ಪವಾಡ ಅಲ್ಲ, ಅನೇಕ ಪವಾಡಗಳನ್ನು ಮಾಡಿರ್ತಕ್ಕಂಥ ಪುಣ್ಯಾತ್ಮರು. ದೇವರಿಗೆ ಗೊತ್ತಾಗಲ್ಲ ಅಂತ ತಿಳ್ಕೊಬೇಡ್ರಿ ನೀವು. ಇವ್ರು ಹುಚ್ಚರದಾರ, ಇವ್ರು ಶಾಣ್ಯರದಾರ, ಇವ್ರು ಬುದ್ಧಿವಂತರದಾರ, ಇವ್ರಿಗೇನೂ ತಿಳಿಯಂಗಿಲ್ಲ ಅಂತ ನಾವು ತಿಳ್ಕೊತೀವಿ. ಚನ್ನಮಲ್ಲೇಶ್ವರಿಗೆ ಎಲ್ಲ ಗೊತ್ತಿರ್ತದೆ, ಎಲ್ಲ ಗೊತ್ತಿರ್ತದೆ, ಎಲ್ಲ ಗೊತ್ತಿರ್ತದೆ. ಎಲ್ಲ ಗೊತ್ತಿರ್ತದ ಅವನಿಗೆ, ಗೊತ್ತಿಲ್ಲಾರ್ದು ಯಾವುದು ಅಲ್ಲ.